Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದಾನೆ. ಈ ಮುಂಜಾನೆಯ ವಾಕ್ಯ ಭಾಗ ಕೀರ್ತನೆಗಳು 68ನೇ ಅಧ್ಯಾಯ 3ನೇ ವಚನವನ್ನ ನಾವು ನೋಡ್ತಾ ಇದ್ದೇವೆ. ನೀತಿವಂತರಾದರೂ ದೇವರ ಸನ್ನಿಧಿಯಲ್ಲಿ ಹರ್ಷಿಸುವರು, ಉಲ್ಲಾಸಿಸುವರು, ಆನಂದ ಧ್ವನಿ ಮಾಡುವರು ಎಂಬುದಾಗಿ. ಅದೇ ಎರಡನೇ ವಚನದಲ್ಲಿ ನಾವು ನೋಡುವ ಹಾಗೆ ದೇವರು ಎದುರಿನಲ್ಲಿ ದುಷ್ಟರು ನಾಶವಾಗಿ ಹೋಗುವರು ಎಂಬುದಾಗಿ. ಹೌದು ಪ್ರಿಯರೇ, ದೇವರು ಪರಿಶುದ್ಧನಾಗಿದ್ದಾನೆ ಎಂಬುದಾಗಿ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆತನು ಪರಿಶುದ್ಧನಾಗಿರುವುದರಿಂದ ದೇವರು ಬಯಸ್ತಾನೆ ನಾವು ಕೂಡ ಪರಿಶುದ್ಧರಾಗಿ ಜೀವಿಸಬೇಕೆಂಬುದಾಗಿ. ಆದರೆ ಈ ವಾಕ್ಯ ಹೇಳ್ತದೆ, ದೇವರು ಎದುರಿನಲ್ಲಿ ದುಷ್ಟರು ನಾಶವಾಗಿ ಹೋಗುವರೆಂಬುದಾಗಿ. ದುಷ್ಟರು ಎಂಬುದಾಗಿ ನಾವು ನೋಡುವಾಗ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಹೋಗುವಂತವರೆಂಬುದಾಗಿ, ದೇವರ ಮಾತಿಗೆ ಅವಿಧೇಯರಾಗುವರು ಎಂಬುದಾಗಿ. ಹಾಗಾಗಿ ಈ ವಾಕ್ಯ ಹೇಳುವ ಹಾಗೆ ದೇವರ ಎದುರಿನಲ್ಲಿ ದುಷ್ಟರು ನಾಶವಾಗಿ ಹೋಗ್ತಾರೆ, ನೀತಿವಂತರಾದರು ದೇವರ ಸನ್ನಿಧಿಯಲ್ಲಿ ಹರ್ಷಿಸುವರು, ಉಲ್ಲಾಸಿಸುವರು, ಆನಂದ ಧ್ವನಿ ಮಾಡುವರೆಂಬುದಾಗಿ. ಹಾಗಾಗಿ ಯೇಸು ಕ್ರಿಸ್ತನು ತನ್ನ ರಕ್ತವನ್ನ ಸುರಿಸಿ ನಮ್ಮೆಲ್ಲರನ್ನು ಕೂಡ ನೀತಿವಂತರನ್ನಾಗಿ ಮಾರ್ಪಡಿಸಿದ್ದಾನೆ. ಸೊ ನೀತಿವಂತರಾದಂತ ನಮಗೆ ದೇವರು ಹೇಳ್ತಾನೆ, ಆತನ ಸನ್ನಿಧಿಯಲ್ಲಿ ಹರ್ಷಿಸ್ತಾರೆ, ಆನಂದ ಧ್ವನಿ ಮಾಡ್ತಾರೆ ಎಂಬುದಾಗಿ. ಹಾಗಾಗಿ ನೀತಿವಂತರಾದಂತ ನಮಗೆ ಕರ್ತನು ಯಾವಾಗಲೂ ಸಂತೋಷವನ್ನು ಕೊಡುವವನಾಗಿದ್ದಾನೆ, ಆನಂದವನ್ನು ಕೊಡುವವನಾಗಿದ್ದಾನೆ, ಹರ್ಷಧ್ವನಿಯನ್ನು ಮಾಡುವುದಕ್ಕೆ ಕೃಪೆ ಮಾಡುವವನಾಗಿದ್ದಾನೆ. ಈ ವಾಕ್ಯವನ್ನು ಕೇಳಿಸಿಕೊಳ್ತಿರತಕ್ಕಂಥ ಪ್ರಿಯ ಸಹೋದರ ಸಹೋದರಿ, ಒಂದು ವೇಳೆ ನೀವಿನ್ನೂ ಕೂಡ ಯೇಸು ಕ್ರಿಸ್ತನನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳದೆ ಇರುವುದಾದರೆ, ದೇವರ ಕೋಪಕ್ಕೆ ನೀವು ಒಳಗಾಗದೆ ದೇವರ ಸಂತೋಷವನ್ನ, ಸಮಾಧಾನವನ್ನ ಹೊಂದಿಕೊಂಡು ನೀವು ಕೂಡ ಸಂತೋಷದಲ್ಲಿ ಜೀವಿಸಬೇಕೆಂಬುದಾಗಿ ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮನ್ನ ಎಚ್ಚರಿಸುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಕರ್ತನೆ, ದುಷ್ಟರು ನಾಶವಾಗಿ ಹೋಗ್ತಾರೆ, ನೀತಿವಂತರಾದರು ಹರ್ಷಧ್ವನಿ ಮಾಡ್ತಾರೆ ಎಂಬುದಾಗಿ ನಿನ್ನ ವಾಕ್ಯ ಹೇಳಿದ ಹಾಗೆ ಇವತ್ತಿನ ವಾಕ್ಯವನ್ನು ಕೇಳಿಸಿಕೊಳ್ತಿರತಕ್ಕಂಥ ಅಪ್ಪ ಎಲ್ಲ ಜನರನ್ನ ನೀನು ಮುಟ್ಟಬೇಕು. ಅಪ್ಪ, ನೀನು ಅವರ ಸಂಗಡ ಮಾತನಾಡಬೇಕು. ಕರ್ತನೆ, ನೀತಿವಂತರು ಹರ್ಷಧ್ವನಿಗೈಯುವ ಹಾಗೆ, ಸಂತೋಷಿಸುವ ಹಾಗೆ, ಆನಂದ ಪಡುವ ಹಾಗೆ ನೀನವರನ್ನು ಆಶೀರ್ವದಿಸು. ಅವರ ಜೀವಿತಗಳಿರ್ತಕ್ಕಂಥ ಕಷ್ಟಗಳು, ಕಣ್ಣೀರುಗಳನ್ನು ತೆಗೆದು ಹಾಕಿ ನೀನವರನ್ನ ಬಲಪಡಿಸಿ ನಡೆಸು. ಇನ್ನೆಚ್ಚಾಗಿ ನೀನು ಮಹಿಮೆಗಾಗಿ ಉಪಯೋಗಿಸೆಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ನಿನ್ನ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. Praise the Lord. God bless you.